ಅವ್ರುಗಳು ಮತಾಂಧರು, ಅವ್ರಿಗೆ ಬುದ್ಧಿ ಇಲ್ಲ. ಅಲ್ಲಿರೋ ಒಬ್ಬೊಬ್ಬ ಜಿಹಾದಿನೂ ಕೊಲ್ಬೇಕು. ನಾವು ಭಾರತ ಸರ್ಕಾರ ಇಮಿಡಿಯೇಟ್ ಆಗಿ bangladeshನ ಆಕ್ಯುಪೈ ಮಾಡ್ಕೋಬೇಕು. 71 ಅಲ್ಲಿ ಮಾಡಿದ್ವಲ್ಲ, ಹಾಗೆ ಮಾಡಬೇಕು. ಅಲ್ಲಿರೋ ಒಬ್ಬೊಬ್ಬ ಜಿಹಾದಿನೂ ಕೊಲ್ಬೇಕು. ಅಲ್ಲಿರೋ ಮುಲ್ಲಾಗಳು ಇವ್ರುಗಳೆಲ್ಲ ನಮ್ಮನ್ನ ಕೊಲ್ಲೋದಕ್ಕೆ ಪ್ರೇರೇಪಿಸ್ತಾ ಇದ್ದಾರೆ. ಅವ್ರುಗಳನ್ನೆಲ್ಲ ಶೂ+3ಟ್ ಮಾಡಬೇಕು. ಆಗಲೇ ಈ ಸಮಸ್ಯೆಗೆ ಪರಿಹಾರ ಅದೇ ಆಗ್ಬೇಕು. ಇದು bangladeshದಲ್ಲಿ ಮಾಡಿದ್ರೆ ಇಲ್ಲಿಯವ್ರುಗಳಿಗೆ ಗೊತ್ತಾಗುತ್ತೆ, ಗೊತ್ತಾಯ್ತೆ? ಇದು ಮುಖ್ಯವಾಗಿ ನಮ್ಮ ಪ್ರಧಾನಿ ಮೋದಿ ಅವರು ಚೆನ್ನಾಗಿ ಯೋಚನೆ ಮಾಡಿ ಭಾರತದಲ್ಲಿರುವ ಹಿಂದೂಗಳ ರಕ್ಷಣೆಗೆ ಮೊದಲು bangladeshದಲ್ಲಿರೋ ಜಿಹಾದಿಗಳನ್ನು ಕೊಲ್ಬೇಕು. ಆಗ ಇಲ್ಲಿ ಜಿಹಾದಿಗಳು ಓಡ್ತಾರೆ. ಅವ್ರುಗಳು ಮತಾಂಧರು, ಅವ್ರಿಗೆ ಬುದ್ಧಿ ಇಲ್ಲ. ಅವ್ರುಗಳದ್ದು ಮತಾಂಧತೆಯಿಂದಲೇ ಅವ್ರು ಹೀಗ್ ಮಾಡೋದು. ಅವ್ರು ಯಾವತ್ತೂ ಡೆಮಾಕ್ರಸಿಗೆ ಒಪ್ಕೊಳ್ಳಲ್ಲ. They are not fit for being democratic. ಹಿಂದೂಗಳಿಗೆ bangladeshದಲ್ಲಿ ಕೊಲ್ತಾ ಇರೋದನ್ನ ಇಲ್ಲಿಯ ಸಾಬ್ರುಗಳು ಸಂತೋಷ ಪಡ್ತಾರೆ. ಅವ್ರುಗಳಿಗೆ ಅದೇ ಬೇಕಾಗಿರುವುದು. ಯಾವತ್ತು ಸಾಬ್ರುಗಳು ಎಲ್ಲ ಕಡೆನೂ ಒಂದು, ಅದರಿಂದಲೇ ಇಷ್ಟೆಲ್ಲ ನಡೀತಾ ಇರೋದು. ಅವರುಗಳನ್ನ ಮಟ್ಟ ಹಾಕ್ಬೇಕಾದ್ದೇ ಮುಖ್ಯವಾದ ಇದು.